ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Karthi. Welcome to my YouTube channel. ಮಾರ್ಕೆಟಲ್ಲಿ ನಮಗೆ ಹಲವಾರು ಪ್ರಾಡಕ್ಟ್ಸ್ ಸಿಗುತ್ತೆ, ಆದರೆ ಕೆಮಿಕಲ್ ಇರೋವಂಥ ಪ್ರಾಡಕ್ಟ್ಸ್ ಜಾಸ್ತಿ ಅಲ್ವಾ? ನ್ಯಾಚುರಲ್ ಆಗಿರೋ ಪ್ರಾಡಕ್ಟ್ಸ್ ತುಂಬಾ ಕಡಿಮೆ. ಇವತ್ತು ನಾನು ನಿಮಗೆ ಮೋದಿ ಕೇರ್ ಅವರ ಕೆಲವೊಂದು ಪ್ರಾಡಕ್ಟ್ಸ್ನ ತೋರಿಸ್ತೀನಿ. ಈ ಪ್ರಾಡಕ್ಟ್ಸ್ ಎಲ್ಲ natural and hundred percent safe. Modicare ಒಂದು ಡೈರೆಕ್ಟ್ ಸೆಲ್ಲಿಂಗ್ ಕಂಪನಿ ಹಾಗೂ ಹೈ ಕ್ವಾಲಿಟಿ ಪ್ರಾಡಕ್ಟ್ಸ್ನ ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾರೆ. ಇವ್ರ ಹತ್ರ personal care products, home care, laundry care, colour cosmetics, skin care, health and wellness products, ಹೀಗೆ ಕೆಲವೊಂದು ಪ್ರಾಡಕ್ಟ್ಸ್ಗಳಿವೆ. ಈಗ ನಿಮಗೆ ಮೋದಿ ಕೇರ್ ಅವರ ಕೆಲವೊಂದು ಪ್ರಾಡಕ್ಟ್ಸ್ಗಳನ್ನ ಒಬ್ಬರು ನಿಮಗೆ ತೋರಿಸಿ ಲೈಟಾಗಿ ನಿಮಗೆ ಅದ್ರ ಬಗ್ಗೆ ಹೇಳ್ತಾರೆ, ಒಂಚೂರು ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ನೋಡಿ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಇವತ್ತು ನಾನು ಸ್ವದೇಶಿ ಪ್ರಾಡಕ್ಟ್ಸನ್ನು ಪ್ರಾಡಕ್ಟ್ಸಿನ ಬಗ್ಗೆ, ಕೆಮಿಕಲ್ ಇಲ್ಲ ಅದರಲ್ಲಿ, ಅದರ ಬಗ್ಗೆ ಒಂದೆರಡು ಮಾಹಿತಿಯನ್ನು ನಿಮಗೆಲ್ಲರಿಗೂ ಕೊಡ್ತಾ ಇದ್ದೇನೆ. ನನ್ನ ಹೆಸರು ವೀಣಾ ಪ್ರಭು ಅಂತ ಹೇಳಿ. ನಾನು ಒಂದೂವರೆ ವರ್ಷದಿಂದ ಈ ಪ್ರಾಡಕ್ಟಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಸ್ಟಾರ್ಟಿಂಗಲ್ಲಿ ನನ್ನ ಮನೆಗೆ ಬೇಕಾದ ವಸ್ತುವನ್ನು ನಾನು ತಗೊಂಡು ನನಗೆ ಅದು ಖುಷಿಯಾಗಿ ಈಗ ಅದನ್ನು ಎಲ್ಲರಿಗೂ ಕೊಡ್ತಾ ಇದ್ದೇನೆ. ಮನೆ ಇದು ಎಲ್ಲರಿಗೂ ಸಪ್ಲೈ ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ನಾನು ಒಂದು ಪ್ಯಾಡಿನ ಬಗ್ಗೆ ಹೇಳ್ತೇನೆ. ಈ ಪ್ಯಾಡ್ ಒಳ್ಳೆಯ ಪ್ಯಾಡ್, ಏಳು ಲೇಯರಿಂದ ಮಾಡಿದೆ. ಅಲ್ಲದೆ ಇದು ಫುಲ್ಲು ನಮ್ಮ ವೆಸ್ಪರ್ ಮತ್ತು ಇದನ್ನು ನಾವು ಡೆಮೋ ಮಾಡಿದಾಗ ವೆಸ್ಪರಿನ ಒಳಗೆ ಇರುವುದು ಟಿಶ್ಯೂ ಪೇಪರ್ ಆಗಿರ್ತದೆ. ಇದು ಒಳ್ಳೆಯ ಪ್ಯಾಡ್, ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೆಚ್ಚಿನವರು ಇದನ್ನು ಈಗ purchase ಮಾಡ್ತಾ ಇದ್ದಾರೆ. ಒಳ್ಳೆಯ ಒಂದು ವಸ್ತು. ಅದೇ ರೀತಿಯಲ್ಲಿ ಇದು ಒಂದು ಟಾಯ್ಲೆಟ್ ಕ್ಲೀನರ್. ನಮ್ಮ ಯಾವುದೇ ಟಾಯ್ಲೆಟ್ ಆಗಿರಲಿ, ಅದು ಏನೂ ಆಗಿದ್ರೂ ಇದನ್ನು ಸ್ವಲ್ಪ ಹಾಕಿ ಕ್ಲೀನ್ ಮಾಡಿದಾಗ ಆ ಟಾಯ್ಲೆಟ್ ಬಹಳ ಶುಚಿಯಾಗಿ,
ಆಂಟಿ ಆಂಟಿ ಕ್ಯಾಮರಾ ತೋರಿ. ಹಾಂ,
ಬಹಳ ಕ್ಲೀನಾಗಿ, ಬಹಳ ಚೆನ್ನಾಗಿರುತ್ತೆ. ಹೆಚ್ಚು ಹಾಕಬೇಕೇಳಿಲ್ಲ, ಸ್ವಲ್ಪ ಹಾಕಿ ನೀವು ಟ್ರೈ ಮಾಡಿ ನೋಡಿದರೂ ನಿಮಗೆ ಅದರ ಪರಿಣಾಮ ಗೊತ್ತಾಗುತ್ತೆ. ಅದೇ ರೀತಿಯಲ್ಲಿ ಇದು ಸ್ಟೆರಿ ಕ್ಲೀನರ್ ಅಂತ, ನೆಲ ಒರೆಸಲಿಕ್ಕೆ. ಇದನ್ನು ನೀರಿಗೆ ಒಂದು ಎರಡು ಡ್ರಾಪ್ಸ್ ಹಾಕಲಿಕ್ಕೆ, ಹೆಚ್ಚು ಹಾಕಲಿಕ್ಕಿಲ್ಲ, ಒಂದು ಅಥವಾ ಎರಡು ಡ್ರಾಪ್ಸ್ ಹಾಕಲಿಕ್ಕೆ ನೀರಿಗೆ. ಇದು ತುಳಸಿ ಮತ್ತು ಪಚ್ಚೆ ಕರ್ಪೂರದಿಂದ ಮಾಡಿದೆ. ಮಕ್ಕಳು ನೆಲದ ಮೇಲೆ ಏನಾದರೂ ಬಿದ್ದರೂ ಹಿಕ್ಕಿ ತಿಂದರೂ ಏನೂ ಪರಿಣಾಮ ಇಲ್ಲ. ಅಲ್ಲದೆ ನೀರಿನ ಟ್ಯಾಂಕಿಗೂ ಕೂಡ ಇದನ್ನು ಹಾಕಿ ನೀರಿನ ಟ್ಯಾಂಕನ್ನು ಶುಚಿ ಮಾಡಬಹುದು.
ಕ್ಲೀನ್ ಮಾಡ್ಬೋದು. ಈ ಪ್ಯಾಡಿನ ಬಗ್ಗೆ ಹೇಳಿದ್ರಿ ಅಲ್ವಾ ನೀವು, ಕ್ಯಾನ್ಸರ್ದ ವಿಷಯ, ಅದೊಂದು ಸ್ವಲ್ಪ ಹೇಳಿ.
ಹಾಂ ಹಾಂ ಈ ಪ್ಯಾಡಿಂದ ಕ್ಯಾನ್ಸರ್ ಬರುವುದನ್ನು ಸಮೇತ ತಡೆಗಟ್ಟಲಿಕ್ಕೆ ಸಾಧ್ಯ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಹ್ಞೂ
ಅದು ಒಳ್ಳೆಯ ಬ ಇದು ಪ್ಯಾಡ್, ದಿನಕ್ಕೆ ಒಂದು ಸಾಕಾಗುತ್ತೆ.
ಹ್ಞೂ
ಆದ ಕಾರಣ ಇದು ಒಂದು ಟ್ರೈ ಮಾಡ್ಬೋದು ಎಲ್ಲರೂ. ನಂತರ ಇದು ವಾಶ್ಮೇಟ್ ವಾಶ್ಮೇಟ್ ಲಿಕ್ವಿಡ್ ವಾಷಿಂಗ್ ಮಿಷನಿಗೆ ಹಾಕಿ ಬಟ್ಟೆಯನ್ನು ವಾಶ್ ಮಾಡಿದರೆ ಬಹಳ ಬಟ್ಟೆ ಚೆನ್ನಾಗಿ ಆಗುತ್ತೆ.
ಕೊಳೆ ಎಲ್ಲ ಬಿಡ್ತದೆ.
ಹೌದು, ಚೆನ್ನಾಗಿರುತ್ತೆ. ಮತ್ತು ಇದು ನಮ್ಮ ದೇವರ ದೀಪವನ್ನೆಲ್ಲ ತೊಳೆಯುವಂಥದ್ದು.
ಹ್ಞೂ
ಮನೆಯಲ್ಲಿದ್ದ ದೇವರ ತಾಮ್ರದ, ಬೆಳ್ಳಿದ್ದು ಬೇರೆ ಇದೆ, ಇದು ತಾಮ್ರದ ಮೂರ್ತಿಗಳನ್ನು ತೊಳೆಯುವಂಥದ್ದು.
ಹ್ಞೂ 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 ಹ್ಞೂ
ದೀಪವನ್ನು ಕ್ಲೀನ್ ಮಾಡ್ಕೊಳ್ಬೇಕು ಮೊದಲು, ನಂತರ ಇದರಿಂದ ಹಳೆ ಬಟ್ಟೆ ಇಟ್ಕೊಂಡು ಉಜ್ಜಿ ಉಜ್ಜಿದ್ರೆ ದೀಪ ಎಲ್ಲ ಬಹಳ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹೊಸತರಂತೆ ಆಗ್ತದೆ. ಹಾಂ.
ನಂತರ ಇದು ನಮ್ಮದು ಸಾಫ್ಟ್ ವಾಶ್,
ಹ್ಞೂ
ಡವ್ವಿನಾಗೆ ಇದೆ, ಬಹಳ ಉತ್ತಮವಾಗಿದೆ.
ಹ್ಞೂ
ಇದು ಕೂಡ ಯಾವುದು ಇದರಲ್ಲಿರುವ ವಸ್ತು ಯಾವುದು ಕೆಮಿಕಲ್ ಇಲ್ಲದ ವಸ್ತು, ಬಹಳ ಒಳ್ಳೆಯ ಒಂದು ವಸ್ತು.
ಹ್ಞೂ ಹ್ಞೂ ಇದೆಲ್ಲ ಸ್ವದೇಶಿ ಪ್ರಾಡಕ್ಟ್ಸ್ ಅಲ್ವಾ?
ನೆಕ್ಸ್ಟ್ ಒಂದು ಎಲ್ಲವೂ ಸ್ವದೇಶಿ ಪ್ರಾಡಕ್ಟ್. ಮತ್ತು ಇದು ಒಂದು ಚಿಪ್ಪು.
ಹ್ಞೂ
ಈ ಚಿಪ್ಪನ್ನು ಸಾಧಾರಣ ಎಲ್ಲರೂ ಮೊಬೈಲಿಗೆ ಹಾಕಿದರೆ ತುಂಬ ಒಳ್ಳೆಯದು. ಇದರ ಪರಿಣಾಮದಿಂದ ನಾವು ಬರುವಂತಹ ಎಂತ ಹಾಂ ರೇಡಿಯೇಷನ್ ಹಾಂ ರೇಡಿಯೇಷನನ್ನು ನಾವು ಕಡಿಮೆ ಮಾಡ್ಬೋದು.
ಹಾರ್ಟ್ ಪ್ರಾಬ್ಲಮ್, ವೈಬ್ ರೇಡಿಯೇಷನ್
ಹೆಚ್ಚಿನವರು ಇದನ್ನು ಏನು ಉಪಯೋಗಿಸ್ತಾರೆ, ಯಾಕಂದರೆ
ಅದು ಹೇಗೆ ಸಿಕ್ಕಿಸೋದು ನಿಮ್ಮ ಮೊಬೈಲ್ಗೆ ಹಾಕಿದರೆ?
ಅದು ಮೊಬೈಲಿಗೆ ಈ ಥರ ಸಿಕ್ಕಿಸುವುದು ನೋಡಿ, ಮೊಬೈಲಿನ ಹಿಂಭಾಗದಲ್ಲಿ ಈ ಥರ ಸಿಕ್ಕಿಸುವುದು,
ಹಾಂ, ಇದರಿಂದ ಮೊಬೈಲ್ ಎಂತ ಆಗ್ತದೆ, ವೈಬ್ರೇಟ್ ಆಗೋದಿಲ್ಲ ಅಲ್ಲ?
ವೈಬ್ರೇಟ್ ಆಗೋದಿಲ್ಲ, ಯಾವ ಇದು ಬರೋದಿಲ್ಲ,
ಹ್ಞೂ ಓಕೆ.
ಆಗೋದಿಲ್ಲ. ಮತ್ತು ಎಲ್ಲ ಪೇಸ್ಟ್, ಹಲವಾರು ಔಷಧಿಗಳು ಕೂಡ ಇದೆ.
ಹಾಂ ಹಾಂ
ಕ್ಯಾಲ್ಸಿಯಮ್, ವಿಟಮಿನ್, ಬ್ರಾಹ್ಮಿ, ಅಮೃತ ಶಕ್ತಿ.
ಹಾಂ ಹಾಂ ಹಾಂ
ಮುಖ್ಯವಾಗಿ ಏನಾದರೂ ಹೊಟ್ಟೆಯಲ್ಲಿ ತಳಮಳ ಆದರೆ ಅದು ಓಮದ ಮಾತ್ರೆ, ಅದು ಫುಡ್ ಸಪ್ಲಿಮೆಂಟ್ರ್ ಮಾತ್ರೆ ಅಲ್ಲ, ಫುಡ್ ಸಪ್ಲಿಮೆಂಟ್ರ್ ಅಂತ ಹೇಳೋದು, ವಿಟಮಿನ್ ಮಾತ್ರೆ.
ಹಾಂ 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 ಹ್ಞೂ
ಹೆಂಗಸರು ಒಂದು ನಲವತ್ತು ವರ್ಷದ ಮೇಲಿನವರು ವಿಟಮಿನ್ ಮಾತ್ರೆ ಮತ್ತು ಕ್ಯಾಲ್ಸಿಯಂ ತಗೊಂಡ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹ್ಞೂ ಒಳ್ಳೆಯದು. ಹಾಂ
ಅದೇ ರೀತಿ ಬ್ರಾಹ್ಮಿ ಬ್ರಾಹ್ಮಿ ಮಕ್ಕಳಿಗೆ, ಎಂಟು ವರ್ಷದ ಮೇಲಿನ ಮಕ್ಕಳಿಗೆ ಬ್ರಾಹ್ಮಿ ಹೇಳಿದರೆ ಅದು ಒಂದೆಲೆ ಸೊಪ್ಪು, ನಮ್ಮ ಏನು ಹೇಳ್ತಾರೆ ತಿಮ್ಮರೆ ಅಂತ ಹೇಳ್ತಾರೆ ತುಳುವಿನಲ್ಲಿ, ಅದರದ್ದು ಇದು ಮಕ್ಕಳಿಗೆ ಕೊಟ್ಟರೆ ಮಕ್ಕಳ ಬ್ರೈನ್ ಶಾರ್ಪಾಗಿರುತ್ತೆ.
ಹಾಂ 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 ಹ್ಞೂ
ಅದೇ ರೀತಿಯಲ್ಲಿ ಹಲವಾರು ಐಟಮ್. ಇದು ಇದು ಗಾರ್ಲಿಕ್ ಪ್ಲಸ್ ಬೆಳ್ಳುಳ್ಳಿದ್ದು, ಕೊಲೆಸ್ಟ್ರಾಲ್ ಎಲ್ಲ ಇದ್ದವರಿಗೆ ಬಹಳ ಒಳ್ಳೆಯದು.
ಹ್ಞೂ ಒಳ್ಳೆಯದು.
ಇನ್ನು ಗಂಟು ನೋವು ಇದ್ದವರಿಗೆ ಗ್ಲುಕೋಸಮೈನ ಬಹಳ ಒಳ್ಳೆಯದು, ಒಳ್ಳೆಯ ಕ್ರಿಯೆ ಪ್ರತಿಕ್ರಿಯೆಯನ್ನು ತೋರಿಸ್ತದೆ ಇದು ಗಂಟು ನೋವಿಗೆ, ಕಾಲಿನ ಗಂಟು ನೋವಿಗೆ ಇದನ್ನು ಮತ್ತು ಕ್ಯಾಲ್ಸಿಯಮನ್ನು ಮಿಕ್ಸ್ ಮಾಡಿ ತಗೊಳ್ಬೇಕು.
ಹ್ಞೂ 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 ಹ್ಞೂ
ಹಾಗೆಯೇ ನಮ್ಮಲ್ಲಿ ನೋನಿ, ಕರೇಲ, ಆಮ್ಲ ಜ್ಯೂಸು ಪ್ರತಿಯೊಂದು ಇದೆ.
ಹ್ಞೂ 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 ಹ್ಞೂ
ಶುಗರ್ನವರಿಗಾಗಲಿ ಗಂಟು ನೋವಿನ ಎಲ್ಲದಕ್ಕೂ ನಮ್ಮಲ್ಲಿ ಒಳ್ಳೊಳ್ಳೆಯ ಕೆಮಿಕಲ್ ಇಲ್ಲದ ಪ್ರಾಡಕ್ಟ್ಗಳಿವೆ. ಇನ್ನೂ ಸಹ ತುಂಬ ಐಟಮ್ಸ್ ಇದೆ.
ಮೋದಿ ಕೇರ್, ಮೋದಿ ಕೇರ್ ಅಲ್ಲ?
ಮೋದಿ ಕೇರ್, ಇದರ ಹೆಸರು ಮೋದಿ ಕೇರ್.
ಹಾಂ, ಇದೆಂತ?
ಹಾಗೆ ಎಲ್ಲ ಮಸಾಲೆ ಪುಡಿಗಳು, ಇದು ಸಾಬೂನು, ಬಟ್ಟೆ ಒಗೆಯುವ ಸೋಪು.
ಹಾಂ ಹಾಂ
ಒಂದು ಸಾಧಾರಣ ಸೋಪು ಒಂದು ಹದಿನೈದು ದಿನ ಆದರೂ ಬರುತ್ತೆ, ಒಳ್ಳೆ ಇದೆ.
ಬರ್ತದೆ. ಹ್ಞೂ ಹ್ಞೂ
ನಂತರ ಬ್ರಷ್ ಆಗಲಿ, ಊದುಬತ್ತಿಗಳಾಗಲಿ, ಪೇಸ್ಟ್ ಆಗಲಿ, ಹಲ್ಲು ನೋವು ಬರೋದೆಲ್ಲ paste, tea powder, coffee powder, wash mat.
ಹ್ಞೂ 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 ಒಂದು ನಿಮಿಷ. ಹಾಂ
ಬಟ್ಟೆ ಇದು ಬಟ್ಟೆಯಲ್ಲಿ ಬಟ್ಟೆಗೆ ಹಾಕಿ ನೆನೆ ಇಟ್ಟರೆ ಎಲ್ಲ ಕೊಳೆನೂ ಬಿಡುತ್ತೆ, ಬಟ್ಟೆನೂ ತುಂಬ ವಾಶ್ ಆಗುತ್ತೆ.
ಹಾಂ ಹಾಂ
ಅದೇ ರೀತಿಯಲ್ಲಿ ಸ್ಯಾಂಡಲ್ ಸೋಪು,
ಹಾಂ
ಸ್ಯಾಂಡಲ್ ಸೋಪು
ಹಾಂ
Tea powder,
Okay.
Tea aloe vera neem ಹಾಕಿದ ಸೋಪು, ಹಾಂ ನೀಮ್, ತುಳಸಿ ಅಲ್ವೇರಾ ನೀಮ್ ಹಾಕಿದ ಸೋಪು.
ಹ್ಞೂ, ತುಳಸಿ, ಅಲೋವೆರಾ ಮತ್ತು ನೀಮ್ ಹಾಕಿರುವಂಥ ಸೋಪ್. ಹ್ಞೂ
ಇದು ಸಾಫ್ಟ್ ವಾಶ್ ಅಂದರೆ ಪಿಯರ್ಸಿನ್ ಪಿಯರ್ಸಿನಾಗೆ, ಹೌದು ಪಿಯರ್ಸಿನಾಗೆ.
ಹ್ಞೂ ಪಿಯರ್ಸಿನ ಹಾಗೆ. ಹಾಂ.
ನಂತರ ಮಕ್ಕಳ ಐಟಮ್ಸ್ ಎಲ್ಲ ಇದೆ.
ಹ್ಞೂ
Baby powder, Johnson soap, shampoo ಮತ್ತು ಲೋಷನ್ ಮಕ್ಕಳಿಗೆ.
ಹ್ಞೂ ಹ್ಞೂ ಹ್ಞೂ
ಲೋಷನ್ ನಾಲ್ಕು ಐಟಮ್ಸ್ ಇದೆ, ಒಳ್ಳೆ ಐಟಮ್ಸ್.
ಹ್ಞೂ
ತಲೆಗೆ ಶಾಂಪು ಹಾಕೋದು ಮಕ್ಕಳಿಗೆ, ಮೈಗೆ ಲೋಷನ್ ಹಚ್ಚೋದು ಸ್ನಾನ ಮಾಡಿದ ಮೇಲೆ, ಮತ್ತು ಪೌಡರ್, ಮತ್ತು ಜಾನ್ಸನ್ ಬೇಬಿ ಸೋಪು, ದೊಡ್ಡವರ ಪೌಡರ್, ಇದು ದೊಡ್ಡವರದು.
ಹ್ಞೂ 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 ಹಾಂ ಹಾಂ
ಇನ್ನು ಆಮ್ಲ ಎಣ್ಣೆ, ತೆಂಗಿನೆಣ್ಣೆ, ಆಮ್ಲ ನೆಲ್ಲಿಕಾಯಿ ಎಣ್ಣೆ, ನೆಲ್ಲಿಕಾಯಿ ಎಣ್ಣೆ ಮತ್ತು ತೆಂಗಿನೆಣ್ಣೆನೂ ಇದೆ.
ಹಾಂ ಆಮ್ಲ, ನೆಲ್ಲಿಕಾಯಿ ಎಣ್ಣೆ. ಹ್ಞೂ ಹ್ಞೂ ಮತ್ತು ಇದು ಸಾಂಬಾರ್ ಪೌಡರ್, ಅಡಿಗೆಗೆ ಉಪಯೋಗವಾಗುವಂಥ.
ಇನ್ನು ಹುಡಿಗಳು, ಸಾಂಬಾರ್ ಪೌಡರ್. ಹಾಂ, ಇದು ಸಾಂಬಾರ್ ಪೌಡರ್.
ಹಾಂ.
ಸಾಂಬಾರು ಮಾಡಲಿಕ್ಕೆ ನಮಗೆ ಏನಿಲ್ಲ, ಸಾಂಬಾರಿಗೆ ಕಡಿಯುವುದು ಮತ್ತು ಈ ಪುಡಿಯನ್ನೇ ಹಾಕುವುದು, ಒಳ್ಳೆಯ ಸಾಂಬಾರು ತಯಾರಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಗರಂ ಮಸಾಲ ಪುಡಿ, ಗರಂ ಮಸಾಲ, ಫಿಶ್ ಮಸಾಲ ಮೀನಿಗೆ.
ಹಾಂ ಹ್ಞೂ
ಇದು ಕೊತ್ತಂಬರಿ, ಕೊತ್ತಂಬರಿ ಹುಡಿ,
ಧನಿಯಾ ಪೌಡರ್. ಹಾಂ, ಚಿಲ್ಲಿ ಪೌಡರ್ ಸಹ ಇದೆ.
ಚಿಲ್ಲಿ ಪೌಡರ್.
ಹಾಂ
ಅದೇ ರೀತಿಯಲ್ಲಿ ಪ್ಯೂರು ಅರಸಿನ ಪುಡಿ, ಅರಸಿನ ಪುಡಿ, ಚಿಕನ್ ಮಸಾಲ.
ಹಾಂ ಓಕೆ ಓಕೆ.
ಚಿಕನ್ ಮಾಡಿದರೆ ಬೇರೆ ಏನು ಹಾಕಬೇಕಾಗಿಲ್ಲ, ಬರೀ ಟೊಮೆಟೊ ನೀರುಳ್ಳಿಯನ್ನು ಕೊಯ್ದರೆ ಆಯ್ತು.
ಇದಿಷ್ಟು ಬಿಟ್ಟು ಬೇರೆ ಮಸಾಲ ಪದಾರ್ಥಗಳು ಸಹ ಇದೆ ಅಲ್ವಾ?
ಇದೆ ಇದೆ ಇನ್ನೂ ಸಹ ಇದೆ. ಚೋಲಾ ಮಸಾಲ ಇದೆ, ಕರಿಮೆಣಸಿನ ಹುಡಿ ಇದೆ, ಹಲವಾರು ಪುಡಿಗಳಿವೆ.
ಹ್ಞೂ ಹ್ಞೂ ಒಂದು ವೇಳೆ ಇದೆಲ್ಲ ಪ್ರಾಡಕ್ಟ್ಸ್ ಬೇಕಿದ್ದರೆ ನಿಮ್ಮ ನಂಬರ್ಗೆ ಕಾಲ್ ಮಾಡಬೇಕು.
ಹಾಂ, ಬೇಕಿದ್ದರೆ ಈ ನಂಬರಕ್ಕೆ ಕಾಲ್ ಮಾಡಬಹುದು.
ಯಾರು ಸಹ ಕಾಲ್ ಮಾಡ್ಬೋದು ಬೇರೆ ಊರಿನಲ್ಲಿ ಊರು.
ಬೇರೆ ಊರಿನವರು ಸಹ ಕಾಲ್ ಮಾಡ್ಬೋದು.
ಹ್ಞೂ
ಆದರೆ ಕಾಲ್ ಮಾಡುವಾಗ ಹೆಸರು ಹೇಳಿ, ದಯಮಾಡಿ ಕಾಲ್ ಮಾಡುವಾಗ ಹೆಸರು ಹೇಳಿ, ಎಲ್ಲಿಯವರು ಹೇಳಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಬಂದು ಕೊಂಡೋದರೆ ಉತ್ತಮ. ಎಲ್ಲರೂ ಇಲ್ಲವೇ ನಾವು ಇದರಲ್ಲಿ ಯಾವುದರಲ್ಲಿ, ಹೌದು ಪೋಸ್ಟ್ ಮಾಡಿ ಅಲ್ಲ, ನಮ್ಮದು ಇದರಲ್ಲಿ ಕಳಿಸ್ತಾರಪ್ಪ,
ಪೋಸ್ಟ್ ಮಾಡಿ ಕಳಿಸ್ತೀರಾ? ಓಕೆ. ಎಂತ?
ಮೊಬೈಲಲ್ಲಿ ಲಿಂಕ್ ಮಾಡಿಯಪ್ಪ ಕಳಿಸ್ಲಿಕ್ಕೆ ಆಗ್ತದಂತೆ.
ಹಾಂ, ಓಕೆ. ಕಾಲ್ ಮಾಡಿದರೆ ಆಯ್ತಲ್ಲ ಬೇಕಿದ್ರೆ.
ಕಾಲ್ ಮಾಡಿದರೆ ಆಯ್ತು, ಮತ್ತೆ ಮಾತಾಡು. ಹಾಂ, ಪೇಸ್ಟ್ ಇಷ್ಟೇ ಅಲ್ಲ, ಹಲವಾರು ಪ್ರಾಡಕ್ಟ್ ನೋನಿ ಇದೆ ಹೇಳಿ, ಪೇಸ್ಟ್ಗಳಿವೆ, ಹಲ್ಲು ನೋವು ಬಾರದಾಗೆ ನೋಡಿ.
ಇದಿಷ್ಟೇ ಅಲ್ಲ, ಬೇರೆ ಪ್ರಾಡಕ್ಟ್ ಸಹ ಇದೆ. ಹಾಂ ಹಾಂ
ಮೂರು ವಿಧದ್ದು ಪೇಸ್ಟ್ ಉಂಟು,
ಹ್ಞೂ
Dantakanti, red, blue.
ಹ್ಞೂ okay.
Tea powder, tea powder box ಇದಿದೆ, ಪ್ಯಾಕೆಟ್ಸ್ ಇದೆ,
ಹ್ಞೂ ಹ್ಞೂ ಓಕೆ.
ಬೆಡ್ಶೀಟ್ ಇದೆ, ಬೆಡ್ಶೀಟು ಇದೆ, ಒಳ್ಳೆಯ ಬೆಡ್ಶೀಟ್ ಇದೆ.
ಬೆಡ್ಶೀಟ್ ಸಹ ಇದೆ. ಹಾಂ ಹಾಂ
ಮತ್ತು ಕಾಶ್ಮೀರ್ ಕೋವಾ ಅಂತ ಹೇಳಿ ಒಂದು ಹತ್ತು ವನಸ್ಪತಿಗಳಿಂದ ತಯಾರಾದ ಒಂದು ಹುಡಿ ಇದೆ, ಕಾಶ್ಮೀರ್ ಕೋವಾ ಹೇಳಿ, ಅದು ಒಳ್ಳೆಯದಿದೆ ಬಹಳ.
ಹ್ಞೂ ಹ್ಞೂ
ಹತ್ತು ಗಿಡಮೂಲಿಕೆಗಳು, ಲವಂಗ ಅದೆಲ್ಲ ಬರ್ತದಲ್ವ, ಅದನ್ನೆಲ್ಲ ಹಾಕಿ ಮಾಡಿದಂಥದ್ದು. ಅದನ್ನೇನಿಲ್ಲ, ಬರೀ ಜಸ್ಟ್ ನೀರಿಡೋದು, ಸ್ವಲ್ಪ ಅದಕ್ಕೆ ಹಾಕೋದು, ಸರಿ ಕುದಿಸುವುದು, ಮತ್ತು ಕುಡಿಯುವುದು.
ಹ್ಞೂ
ನಮ್ಮದು ಶೀತ ನೆಗಡಿ ಏನಿದ್ದರೂ ಅದರಲ್ಲಿ ಶಮನ ಆಗುವಂಥದ್ದು.
ಹಾಂ, ಆಗ್ತದೆ. ಹ್ಞೂ
ಇನ್ನೂ ಸಹ ಹೇಳಲಿಕ್ಕಿದ್ರೆ ತುಂಬ ಐಟಮ್ಸ್ ಇದೆ. ಇರುವ ಐಟಮ್ಸಿನ ಬಗ್ಗೆ ಈಗ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ.
<laughs>
ಧನ್ಯವಾದಗಳು.
Thank you.
ಇಷ್ಟೇ ಅಲ್ಲ, ಇನ್ನೂ ಸಾಕಷ್ಟು ಪ್ರಾಡಕ್ಟ್ಸ್ ಇವ್ರ ಹತ್ರ ಇದೆ. ಸದ್ಯಕ್ಕೆ ಇವತ್ತು ಬ್ಯಾಗಲ್ಲಿ ಎಷ್ಟು ತಂದಿದ್ರು ಅಷ್ಟನ್ನು ಮಾತ್ರ ತೋರಿಸಿದ್ದಾರೆ. ಹಾಗೆ ಇನ್ನೊಂದು ಮುಖ್ಯವಾದಂಥ ವಿಷಯ ಏನಂದರೆ, ನಾವು purchase ಮಾಡುವಂಥ ಪ್ರಾಡಕ್ಟ್ಸಿಂದ ಯಾರಿಗಾದ್ರೂ ಹೆಲ್ಪ್ ಆದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಮನಸ್ಸು ಕೂಡ ಖುಷಿ ಕೊಡುತ್ತೆ. ನಿಮ್ಗೆ ಯಾವುದಾದ್ರೂ ಪ್ರಾಡಕ್ಟ್ ಇಷ್ಟ ಆದರೆ ಅಥವಾ ನಿಮ್ಮ ಮೈಂಡಲ್ಲಿ ಏನಾದರೂ ಇದ್ದರೆ ಈ ಥರದ್ದಿದೆಯಾ ಕೇಳಿ ನೋಡಬೇಕು ಅಂತ ಕೆಳಗಡೆ ಕಾಣಿಸ್ತಿರೋಂಥ ನಂಬರ್ಗೆ ಕಾಲ್ ಮಾಡಿ ಅವ್ರ ಜೊತೆ ಮಾತಾಡಿ ನಿಮಗೆ ಬೇಕಾಗಿರೋಂಥ ಪ್ರಾಡಕ್ಟ್ಸ್ನ ಮನೆಗೆ ತರಿಸ್ಕೊಳ್ಳಿ. ಸೊ ಅಷ್ಟೇ ಆಗಿತ್ತು ಇವತ್ತಿನ video. Thank you so much for watching. Lots of love. Bye.